ಒಪ್ಪುವುದಿಲ್ಲ. ಖಾಸಗಿ ಸಹಭಾಗಿತ್ವ ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ. ಬೇಕೇ ಬೇಕು. ವಿಜಯಪುರಕ್ಕೆ ಅನ್ಯಾಯ ಸಹಿಸೋದಿಲ್ಲ, ಸಹಿಸೋದಿಲ್ಲ. ವಿಜಯಪುರಕ್ಕೆ ಅನ್ಯಾಯ ಸಹಿಸೋದಿಲ್ಲ, ಸಹಿಸೋದಿಲ್ಲ. ಬೇಕೇ ಮಾಡ್ತೀವಿ ಅಂತ ಹೇಳಿ ಇವತ್ತು ವಿಜಯಪುರ ಜಿಲ್ಲಾ ಜನರು ಎಲ್ಲರೂ ಒಕ್ಕೋಟಾಗಿ ಹೇಳ್ತೀವಿ ನಾವು, ರಾಜ್ಯ ಸರ್ಕಾರ ಸಾರಾ ಸಂಘ ಮಾರ್ಗಸೂಚಿ ತಿರಸ್ಕರಿಸಬೇಕು. ಇದು ನಮ್ಮ ಮೊದಲನೇ ಬೇಡಿಕೆ. ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಅವರವ್ರ ಮಾತಾಡ್ತಾರೆ, ಎಲ್ಲ ಕಡೆ ಹೋದಲ್ಲಿ ಹೇಳ್ತಾರೆ ಸಿದ್ದರಾಮಯ್ಯನವರು, ನಾನೇನು ಸಮಾಜವಾದಿ ಅಥವಾ ಹೋರಾಟ. ಇನ್ನೊಂದು ಕಡೆ ನೊಂದವ್ರದ್ದು, ದೀನರು, ದಲಿತರದು ಕಷ್ಟ ಗೊತ್ತಿರುವಂತ DK Shivakumar ಅವರು ಹೇಳ್ತಾರೆ, ಇವ್ರ ಕಷ್ಟ ನಷ್ಟ ಗೊತ್ತಿದೆ ಅಂತ ಹೇಳಿ. ಇವ್ರ ಕಷ್ಟ ನಷ್ಟ ಗೊತ್ತಿದ್ದಿದ್ರೆ ಯಾಕೆ ಪ್ರೈವೇಟ್ ಕಾಲೇಜ್ ಆಗ್ತಿತ್ತು? ಈ ಪ್ರಶ್ನೆನ ನಾವು ಮಾಡ್ಬೇಕಾಗುತ್ತೆ ಸ್ನೇಹಿತರೆ. ಇದು ಇವತ್ತು ನಮ್ಮ ಜಿಲ್ಲೆಯ ಬೇಡಿಕೆ ಆಗಿ ಉಳಿದಿಲ್ಲ, ಅದು ಇಡೀ ಜಿಲ್ಲೆಯ ಭಾವನೆಯಾಗಿ ಪರಿವರ್ತನೆಗೊಂಡಿದೆ. ಯಾವ ಕಾರಣಕ್ಕೂ ಕೂಡ ನಾವು ಪ್ರೈವೇಟ್ ಕಾಲೇಜ್ ಆಗೋದಕ್ಕೆ ಬಿಡೋದಿಲ್ಲ ಇಲ್ಲಿ.
ಇಲ್ಲ, ನಾವು ಕೇಳುತ್ತೇವೆ, ನಾವು ಹೋರಾಡುತ್ತೇವೆ, ನಾವು ನಿಲ್ಲಿಸುವುದಿಲ್ಲ. ಇದನ್ನ ಹೇಳಲಿಕ್ಕೆ ನಾವನ್ನ ಬಂದಿದ್ದೀವಿ, ನಾವಿದನ್ನ ಸೇರಿದ್ದೀವಿ. ಆಗ ನಮ್ಮ ಮೂರು ಹಕ್ಕುತ್ತಾಯಗಳು ಸ್ಫಟಿಕ ಸ್ಪಷ್ಟವಾಗಿ ನಿಮ್ಮ ಮನದಲ್ಲಿ ಇರಲಿ ಅಂತ ಹೇಳ್ತಾ, ಈ ಮೂರು ಹಕ್ಕುತ್ತಾಯಗಳನ್ನ ಮಾತ್ರ ಹೇಳ್ತಾ ನಾನು ನನ್ನ ಮಾತುಗಳನ್ನ ನಿಲ್ಲಿಸ್ತೇನೆ. ಒಂದು, ಬಿಜಾಪುರದಲ್ಲಿ ನಮಗೆ ಸಂಪೂರ್ಣ ಸರ್ಕಾರಿ ಖರ್ಚಿನಲ್ಲಿ ಒಂದು ವೈದ್ಯಕೀಯ ಮೆಡಿಕಲ್ ಕಾಲೇಜ್ ಬೇಕು, ನಂಬರ್ 1. 2, ನಮ್ಮ ಬಿಜಾಪುರ ಜಿಲ್ಲೆಯ ಜಿಲ್ಲಾ ಆಸ್ಪತ್ರೆಯು ನಮ್ಮ ಜನರ ಕೈಯಲ್ಲೇ ಇರಬೇಕು, ಅದು ಖಾಸಗಿಗೆ ಹಸ್ತಾಂತರ ಮಾಡಂಗಿಲ್ಲ. 3, ಸರ್ಕಾರ ಇವತ್ತು 9 ಜಿಲ್ಲೆಗಳಲ್ಲಿ ಈ ಹುನ್ನಾರಕ್ಕೆ ಹೊಂಟಿದ್ದಾರೆ. 9 ಜಿಲ್ಲೆಗಳಲ್ಲಿ ಇವತ್ತು ಸರ್ಕಾರಿ ಮೆಡಿಕಲ್ ಕಾಲೇಜುಗಳನ್ನ ತರದೆ PPP medical ಕಾಲೇಜನ್ನ ತಂದು ಜಿಲ್ಲಾ ಆಸ್ಪತ್ರೆಗಳನ್ನ ಅವರಿಗೆ ಹಸ್ತಾಂತರಿಸಲಿಕ್ಕಿದೆ. ಇದನ್ನ ನಾವು ವಿರೋಧಿಸ್ತೇವೆ. ಈ ಮೂರೇ ಮೂರು ಹಕ್ಕುತ್ತಾಯಗಳನ್ನ ನಾನು ಒತ್ತಿ ಹೇಳುತ್ತಾ ನನ್ನ ಮಾತುಗಳನ್ನ ನಿಲ್ಲಿಸ್ತೇನೆ.
ಎಲ್ಲರಿಗೂ ಧನ್ಯವಾದಗಳು. ನಾವು ಸಾರ್ವತ್ರಿಕ ಆರೋಗ್ಯ ಆಂದೋಲನ ಕರ್ನಾಟಕದಿಂದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಒಂದು 10-15 ಜಿಲ್ಲೆಗಳಿಂದ ನಾವು ಇವತ್ತು ಈ ಹೋರಾಟವನ್ನ ಬೆಂಬಲಿಸಿ ಬಂದಿದ್ದೇವೆ. ಬಹಳ ಮುಖ್ಯವಾಗಿ ಈಗಾಗಲೇ ಹಿಂದೆ ಮಾತಾಡಿರ್ತಕ್ಕಂಥ ಮೇಡಮ್ ಹೇಳಿದ್ದಾರೆ, 9 ಜಿಲ್ಲೆಗಳಲ್ಲ 11 ಜಿಲ್ಲೆಗಳು ಮೇಡಮ್, 11 ಜಿಲ್ಲೆಗಳನ್ನ ಇವತ್ತು PPP ಮಾಡಲ್ ಮಾಡಕ್ ಹೋಗ್ತಾ ಇದೆ.
ಈ ಸರ್ಕಾರಕ್ಕೆ ಬೇಸ್ ಏನಂದ್ರೆ ನೀತಿ ಆಯೋಗದ ನೀತಿ ಆದೇಶ, ನೀತಿ ಆಯೋಗದ ರಿಪೋರ್ಟ್ ಹೇಳ್ತಾ ಇದೆ ಅಂತೆ. ಹಾಗಾಗಿ ಇವರು ಖಾಸೀಕರಣ ಮಾಡಕ್ ಹೋಗ್ತಾ ಇದ್ದಾರೆ. ಅಲ್ಲ ರೀ, ಸರ್ಕಾರಕ್ಕೆ ನಡ್ಸಕ್ ಆಗದಿರ್ತಕ್ಕಂತ ಆಸ್ಪತ್ರೆಗಳನ್ನ ಖಾಸಗಿ ಹೇಗೆ ನಡೆಸ್ತಾನೆ? ಈಗಾಗಲೇ ಹೇಳಿದ್ರು, ಒಪೆಕ್ ಆಸ್ಪತ್ರೆಯನ್ನ ಹಾಳು ಮಾಡಿದ್ದೇ ಖಾಸಗಿಯವರು, ಮತ್ತೆ ಅದನ್ನು ದುರಸ್ತಿ ಮಾಡಿದ ಸರ್ಕಾರ. ಅಂತ ಕೆಟ್ಟ ಮಾಡಲ್ ನಮ್ಮ ರಾಜ್ಯದಲ್ಲಿ ಇದ್ದಾಗ ಮತ್ತೆ ಖಾಸೀಕರಣ ಮಾಡ್ತೇವೆ ಅಂತ ಇವ್ರು ಹೋಗ್ತಾ ಇದ್ದಾರೆ. ಹಿಂದೆ ಬಿಜೆಪಿ ಅವರು 9 ಮಾಡ್ತೇವೆ ಖಾಸೀಕರಣ ಅಂತ ಹೋಗ್ತಾ ಇದ್ರೆ, ಇವ್ರು ಇನ್ನೊಂದೆರಡು ಸೇರ್ಸ್ಕೊಂಡಿದ್ದಾರೆ, 11 ಮಾಡಕ್ ಹೋಗ್ತಾ ಇದ್ದಾರೆ. ನಾವು ದಾವಣಗೆರೆಯಲ್ಲಿ ಎಲ್ಲ ಇವತ್ತೇನ್ ನೀವು ಹೋರಾಟ ಸಮಿತಿ ಮಾಡ್ಕೊಂಡಿದ್ರೆ, ಇದೇ ತರ ನಾವು ಎಲ್ಲ ಪ್ರಗತಿಪರ ಸಂಘಟನೆಗಳು, ದಲಿತ ಸಂಘರ್ಷ ಸಮಿತಿ, ರೈತ ಸಂಘ, ಕಾರ್ಮಿಕ ಸಂಘಟನೆಗಳು 2 ಹೋರಾಟಗಳನ್ನ ನಾವು ಮಾಡಿದ್ದೀವಿ. ಕೋಲಾರ ಇವತ್ತು ನಾವು ಯಾಕೆ ಎಚ್ಚರಗೊಳ್ಳಬೇಕು ಅಂತ ಹೇಳಿದ್ರೆ, ಬರೇ ಇವರು ಹೇಳಿ ಸುಮ್ಮನಿಲ್ಲ. ಈ ಸರ್ಕಾರದವರು ಈ ಸಾರಿ ಕೋಲಾರದಲ್ಲಿ ಕೋಲಾರ ಜಿಲ್ಲಾ ಆಸ್ಪತ್ರೆಯನ್ನ ಖಾಸೀಕರಣ ಒಪ್ಪಿಸ್ಲಿಕ್ಕೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಡಿಯಲ್ಲಿ ತರಲಿಕ್ಕೆ ಬಜೆಟ್ ಅಲ್ಲಿ ತೆಗೆದಿಟ್ಟಿದ್ದಾರೆ ದುಡ್ಡು. ಹಾಗಾಗಿ ಇವತ್ತು ನಾವು 11 ಜಿಲ್ಲೆಯಲ್ಲಿನೂ ಸಹ ಈ ಹೋರಾಟವನ್ನ ಕಟ್ಟಬೇಕಾಗಿದೆ, ನಾವು ವಿರೋಧಿಸಬೇಕಾಗಿದೆ. ಆದ್ರೆ ನಿಜವಾಗಲೂ ನಮಗೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕು. ಆದ್ರೆ ಯಾವನೋ ಕಾಶಿಯವನು ಬಂದು ಇದ್ದ ಅಂದ್ರೆ, ಇವತ್ತು ಉದಾಹರಣೆ ಸರ್ಕಾರಿ ಭೂಮಿ ಇದೆ, ಕಟ್ಟಕ್ಕೆ ಏನ್ ಕೆಟ್ಟ ರೋಗ ಇವರಿಗೆ. ಇವತ್ತು ದಾವಣಗೆರೆಯಲ್ಲಿ ಚಿಗಟೇರಿ ಜಿಲ್ಲಾ ಆಸ್ಪತ್ರೆ ಅಂತ ಇದೆ. ಯಾಕೆ ಚಿಗಟೇರಿ ಅಂತ ಬಂತು ಗೊತ್ತಾ? 20 ಎಕರೆ ಚಿಗಟೇರಿ ಮುರುಗಪ್ಪ ಅನ್ನೋರು ಭೂಮಿ ಕೊಟ್ಟಿದ್ರು ಆ ಕಾಲದಲ್ಲಿ ಅಂತ ಆಸ್ಪತ್ರೆ. ಅಲ್ಲ ರೀ, ಇವತ್ತು ಒಂದ್ ಸ್ವಲ್ಪ ನನಗೆ ಶೀತ ಆಗಿದೆ ಅಂತ ಮೂಗು ಕೊಯ್ಕೊಳಕ್ಕಾಗುತ್ತಾ? ಸರ್ಕಾರಿ ಆಸ್ಪತ್ರೆಗಳಲ್ಲಿ ತೊಂದರೆಗಳಿದೆ, ಭ್ರಷ್ಟಾಚಾರ ಇದೆ, ಸ್ವಲ್ಪ ಎಲ್ಲ ವ್ಯತ್ಯಾಸ ಇದೆ. ವ್ಯತ್ಯಾಸ ಇದೆ ಅಂತ ಅದನ್ನ ಖಾಸಗಿ ಕೊಡಕ್ಕಾಗುತ್ತಾ? ಹಾಗಾದ್ರೆ ಸರ್ಕಾರದವರು ತಮ್ಮ ಮೂಗ ನೆಗಡಿ ಆಯ್ತಂತ ಕೊಯ್ಕೊಂತಾರ? ಇನ್ನೂ ಹಣ ಹೆಚ್ಚಿರ್ಬೇಕಲ್ವಾ ಇದಕ್ಕೆ? ಹಾಗಾಗಿ ಇವತ್ತು ವಿಜಯಪುರದಲ್ಲಿ ಏನ್ ಈ ಹೋರಾಟ ಶುರುವಾಗಿದೆ, ಮೊನ್ನೆ ಕೋಲಾರದಲ್ಲಿ ಶುರುವಾಗಿದೆ, ಅದ್ರ ಹಿಂದೆ ದಾವಣಗೆರೆಯಲ್ಲಿ ಶುರುವಾಗಿದೆ, ಇನ್ನು ಉಡುಪಿಯಲ್ಲಿ ಶುರುವಾಗಬೇಕಾಗಿದೆ. ಬೇರೆ ಬೇರೆ ಜಿಲ್ಲೆಗಳಲ್ಲಿ ನಾವೆಲ್ಲರೂ ಸಹ ಈ ಹೋರಾಟವನ್ನ ಮುಂದಕ್ಕೆ ಹೋಗೋಣ. ಅದ್ರ ಜೊತೆಗೆ ಇವತ್ತು ಲೈಂಗಿಕ ಅಲ್ಪಸಂಖ್ಯಾತ ಸಮುದಾಯದ 10-15 ಜಿಲ್ಲೆ ಈ ಹೋರಾಟಕ್ಕೆ ಬಂದು ಬೆಂಬಲ ಕೊಡ್ತಾ ಇದ್ದಾರೆ. ನಾವು ನಿಮ್ ಜೊತೆಗಿದ್ದೇವೆ. ಸಾರ್ವತ್ರಿಕ ಆರೋಗ್ಯ ಆಂದೋಲನ ಕರ್ನಾಟಕ ನಿರಂತರವಾಗಿ ನಿಮ್ ಜೊತೆಗಿರ್ತೇವೆ ಅಂತ ಹೇಳ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು.
ಸರ್ಕಾರಿ ಮೆಡಿಕಲ್ ಕಾಲೇಜ್ ಪ್ರಾರಂಭಿಸಬೇಕಂತ ಹೇಳ್ಬಿಟ್ಟು ಏನು ಒಂದು ಸಿದ್ದೇಶ್ವರ ಗುಡಿಯಿಂದ ಬೃಹತ್ ಮೆರವಣಿಗೆ ಆಯಿತು. ಈ ಮೆರವಣಿಗೆಯಲ್ಲಿ ಭಾಗವಹಿಸಿರುವಂತಹ ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳಿಗೆ ಹಾಗೂ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿರುವಂತಹ ಈ ಹೋರಾಟವನ್ನು ಬೆಂಬಲಿಸಿರುವಂತಹ ಎಲ್ಲ ಜನಪ್ರತಿನಿಧಿಗಳೇ, ಇದೊಂದು ಸುದೀರ್ಘವಾದಂತ ಹೋರಾಟ. ನಾವೊಂದು ಸಮಿತಿನ ರಚನೆ ಮಾಡಿ ಪ್ರಾರಂಭ ಮಾಡಿದೀವಿ. ಈಗಾಗಲೇ ಈ ಜಿಲ್ಲೆಯ ಇನ್ಚಾರ್ಜ್ ಮಿನಿಸ್ಟರ್ MB Patil ಅವರಿಗೆ ಮನವಿ ಪತ್ರ ಕೊಟ್ಟಿದ್ದೀವಿ ನಾವು.
ಹಾಗೂ ಆರೋಗ್ಯ ಶಿವಾನಂದ ಪಾಟೀಲ್ ಇನ್ನೊಬ್ಬರು ಕ್ಯಾಬಿನೆಟ್ ಸಚಿವರು, ಅವರಿಗೆ ಮನವಿ ಪತ್ರ ಕೊಟ್ಟಿದ್ದೀವಿ. ಹಾಗೂ ಈ ಒಂದು ಶಿಕ್ಷಣ ಇಲಾಖೆ ಅಂದ್ರೆ medical education minister doctor Sharan Prakash Patil ಅವರಿಗೆ ಮನವಿ ಪತ್ರ ಕೊಟ್ಟಿದ್ದೀವಿ. ಅಷ್ಟೇ ಅಲ್ಲ, ಮೊನ್ನೆ ಆಲ್ಮಟ್ಟಿಗೆ ಬಂದಾಗ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು DK Shivakumar ಅವರಿಗೆ ಮನವಿ ಪತ್ರವನ್ನು ಕೊಡಲಾಗಿದೆ. ಅಷ್ಟೇ ಅಲ್ಲ, ಇನ್ನು ಮುಂದೆ ಎಲ್ಲಾ ಜಿಲ್ಲೆಯ ಶಾಸಕರಿಗೆ, ಸಂಸದರಿಗೆ ಮನವಿ ಪತ್ರ ಕೊಡುವಂತ ಕಾರ್ಯಕ್ರಮ ಇದೆ. ಆದ್ರೆ ಇಲ್ಲಿ ಒಂದು ವಿಷಯ ಅರ್ಥ ಮಾಡ್ಕೊಳ್ಬೇಕು. ಮೊನ್ನೆ ಆಲ್ಮಟ್ಟಿಯಲ್ಲಿ DK Shivakumar ಅವರು ಮಾತನ್ನ ಹೇಳಿದ್ದಾರೆ, ಖಾಸಗಿ ಕಾಲೇಜನ್ನ ನಾವು ಪ್ರಾರಂಭ ಮಾಡ್ತೀವಿ ಅಂತೇಳಿ. ನಾವು ಈ ಹೋರಾಟ ಸಮಿತಿಯಿಂದ ಅವ್ರಿಗೆ ಪ್ರಶ್ನೆ ಮಾಡ್ತಾ ಇದೀವಿ, ನಿಮ್ಮ ಕನಕಪುರ ಕಾನ್ಸ್ಟಿಟ್ಯೂಯೆನ್ಸಿ ಕನಕಪುರಿಗೆ ನೀವು ಸರ್ಕಾರಿ ಮೆಡಿಕಲ್ ಕಾಲೇಜ್ ತಗೊಂಡಿದ್ರಿ, ಅಲ್ಲಿ ಲ್ಯಾಂಡ್ ಮಾಡಿದ್ರಿ. ಆದ್ರೆ ಕಳೆದ 76 ವರ್ಷಗಳಿಂದ ಒಂದು ಐತಿಹಾಸಿಕ ಜಿಲ್ಲೆಗೆ ನೀವು ಸರ್ಕಾರಿ ಮೆಡಿಕಲ್ ಕಾಲೇಜಿನ ಕೊಡ್ಲಿಕ್ಕೆ ಮೀನಾಮೇಷ ಎಣಿಸ್ತಾ ಇದ್ರಲ್ಲ, ನಿಮ್ಗೆ ಯಾವ ಧೋರಣೆ? ಮಲತಾಯಿ ಧೋರಣೆ. ನಾವು ನಮ್ಮ ಸಮಿತಿಯಿಂದ ಉಗ್ರವಾಗಿ ನಿಮ್ಮ ನಿಲುವನ್ನ ನಾವು ಖಂಡಿಸ್ತಾ ಇದ್ದೀವಿ. ಯಾವ ಕಾರಣಕ್ಕೂ ಕೂಡ ಇಲ್ಲಿ ಖಾಸಗಿ ವೈದ್ಯಕೀಯ ಕಾಲೇಜ್ ಬರೋದನ್ನ ನಾವು ಬಿಡುವುದಿಲ್ಲ. ಇಲ್ಲಿರುವಂತ 150 ಎಕರೆ ಜಮೀನು, ಸಾವಿರಾರು ಕೋಟಿ ರೂಪಾಯಿ ಬೆಲೆ ಬಾಳುವಂತ ಜಮೀನು, ಹಾಗೂ ಟ್ರಾಮಾ ಸೆಂಟರ್ ಇದೆ, MRI scanning centre ಇದೆ, ತಾಯಿ ಮಕ್ಕಳ ಆಸ್ಪತ್ರೆ ಇದೆ, ಸುಸಜ್ಜಿತವಾದಂತ ಎಲ್ಲ ಬಿಲ್ಡಿಂಗ್ಗಳಿವೆ, ಸಂಪನ್ಮೂಲಗಳಿವೆ. ಇದನ್ನ ಸರ್ಕಾರಿ ಆಸ್ಪತ್ರೆ ಮಾಡೋದನ್ನ ಬಿಟ್ಟು ಖಾಸಗಿಗೆ ಮಾರಾಟ ಮಾಡ್ಲಿಕ್ಕೆ ಕೊಡ್ತಾ ಇದ್ರಲ್ಲ, ನಿಮಗೆ ನಾಚಿಕೆ ಆಗ್ಬೇಕಂತ ನಾನು ಹೇಳ್ತಾ ಇದ್ದೀನಿ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಇದನ್ನ ಹೇಳ್ಬೇಕಾದ್ರೆ ಈ ಜಿಲ್ಲೆಯ ಜನಪ್ರತಿನಿಧಿಗಳು ಅಲ್ಲೇ ಇದ್ದಾರೆ, ಬಾಯಿ ಮುಚ್ಕೊಂಡು ಕೂತ್ಕೊಂಡಿದ್ದಾರೆ, ಒಬ್ಬರು ಕೂಡ ಮಾತಾಡಿಲ್ಲ. ಇವತ್ತು ನಾನು ಪ್ರಶ್ನೆ ಮಾಡ್ತೇನೆ ನಮ್ಮ ಹೋರಾಟ ಸಮಿತಿಯಿಂದ, ನಿಮ್ಮ ಧೋರಣೆ ಇದೆ ಆದ್ರೆ ಮುಂದಿನ ದಿನಗಳಲ್ಲಿ ನೀವು ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರೆ ಜನ ನಿಮ್ಮ ಬಾಯಿ ತೆರೆಸ್ತಾರೆ, ಮುಂದಿನ ಚುನಾವಣೆಯಲ್ಲಿ ನಿಮಗೆ ದಾರಿ ತೋರಿಸ್ತಾರೆ. ಯಾಕಂದ್ರೆ ಇದು ಯಾವುದೇ ಒಬ್ಬ ವ್ಯಕ್ತಿಯ ವಿಷಯ ಅಲ್ಲ, ಒಂದು ಸಂಘ ಸಂಸ್ಥೆಯ ವಿಷಯ ಅಲ್ಲ, ಒಂದು ರಾಜಕೀಯ ಪಕ್ಷದ ವಿಷಯ ಅಲ್ಲ, ಇದು ಇಡೀ ಬಿಜಾಪುರ ಜಿಲ್ಲೆಯ ಜನತೆಯ ಸಮಸ್ಯೆ. ಸರ್ಕಾರಿ ಆಸ್ಪತ್ರೆಗೆ ಬರೋರು ಯಾರು ಬರ್ತಾರೆ? ಅತ್ಯಂತ ಕಡು ಬಡವರು, ಬೇರೆ ಆಸ್ಪತ್ರೆಗೆ ಹೋಗ್ಲಿಕ್ಕೆ ಸಾಧ್ಯ ಇರಲಾರ್ದಂತ ರೈತರು, ಕಾರ್ಮಿಕರು, ಕೂಲಿಕಾರರು, ಬಡವರು ಸರ್ಕಾರಿ ಆಸ್ಪತ್ರೆಗೆ ಹೋಗ್ತಾರೆ. ನೀವು ಅಂತ ಆಸ್ಪತ್ರೆಯನ್ನ ಖಾಸಗಿ ಅವರಿಗೆ ಮಾರ. ಇವತ್ತ ರಾಜ್ಯ ಸರ್ಕಾರ ಒಂದು ತೀರ್ಮಾನ ತಗೊಂಡಿದ್ದಾರೆ, ಎಲ್ಲಾ ಗವರ್ನಮೆಂಟ್ ಮೆಡಿಕಲ್ ಕಾಲೇಜ್ಗಳಲ್ಲಿ 15% NRI quota ತರ್ತಾ ಇದ್ದಾರೆ ಅವರು. ಅಂದ್ರೆ ನಾನ್ ರೆಸಿಡೆಂಟ್ ಇಂಡಿಯನ್ಸ್ ಸೀಟ್ಗಳನ್ನ ಮಾರಾಟ ಮಾಡ್ಕೊಂಡು ಈಗಾಗಲೇ ಪ್ರಾರಂಭ ಮಾಡಿದ ಕಡೆಗಳಲ್ಲಿ. ಇವತ್ತು ನಾವು ಯಾವ ಕಾರಣಕ್ಕೂ ಕೂಡ ಬಿಜಾಪುರ ಜಿಲ್ಲೆಯಲ್ಲಿ ಪ್ರೈವೇಟ್ ಕಾಲೇಜಿನ ಮಾಡ್ಲಿಕ್ಕೆ ನಾವು ಅನುಮತಿ ಕೊಡೋದಿಲ್ಲ. ಈ ಒಂದು ಪ್ರೈವೇಟ್ ಹಿಂದ್ಗಡೆ ಯಾರಿದ್ದಾರೆ? ಈ ದೇಶದ ಮೊನೋಪೊಲಿಗಳಿದ್ದಾರೆ, ಅಂಬಾನಿ ಅದಾನಿ ಇದ್ದಾರೆ, ಟಾಟಾ ಬಿರ್ಲಾ ಇದ್ದಾರೆ, ಎಲ್ಲ ಮಲ್ಟಿನ್ಯಾಷನಲ್ ಕಂಪನಿಗಳು ಆರೋಗ್ಯ ಇಲಾಖೆಯಲ್ಲಿ ಎಂಟರ್ ಆಗ್ತಾ ಇದ್ದಾರೆ.
ಗವರ್ಮೆಂಟ್ ಮೆಡಿಕಲ್ ಕಾಲೇಜ್ ಪರವಾಗಿದ್ದೀರಾ? ನಿಮ್ಮ ನಿಲುವನ್ನು ಸ್ಪಷ್ಟವಾಗಿ ಹೇಳಿ. ನೀವು ಬಡವರ ಪರವಾಗಿದ್ದೀರಾ, ಶ್ರೀಮಂತರ ಪರವಾಗಿದ್ದೀರಾ? ಈ ಪ್ರಶ್ನೆಯನ್ನ ನಾವು ಕೇಳಬೇಕಾಗಿದೆ ಸ್ನೇಹಿತರೆ. ಇದಕ್ಕೆ ಹೋರಾಟ ಒಂದೇ ಅಸ್ತ್ರ, ಹೋರಾಟ ಬಿಟ್ಟರೆ ಬೇರೆ ಅಸ್ತ್ರ ಇಲ್ಲ. ನಮ್ಮ ಸಮಿತಿ, ನಾವು ಹೋರಾಟದಲ್ಲಿ ನಂಬಿಕೆ ಇಟ್ಟಿದ್ದೀವಿ. ಇದು ಯಾವುದೇ ರಾಜಕೀಯ ಪಕ್ಷ ಅಲ್ಲ, ರಾಜಕೀಯ ಸಂಘಟನೆ ಅಲ್ಲ. ಓನ್ಲಿ ಮೆಡಿಕಲ್ ಕಾಲೇಜ್, ಸರ್ಕಾರಿ ಮೆಡಿಕಲ್ ಕಾಲೇಜ್ಗೋಸ್ಕರ ಪ್ರಾರಂಭ ಆಗಿರುವಂತಹ ಸಂಸ್ಥೆ ಇದು, ಹೋರಾಟ ಸಮಿತಿ. ಈ ಸಮಿತಿ ಮೆಡಿಕಲ್ ಕಾಲೇಜ್ ಪ್ರಾರಂಭ ಆಗುವವರೆಗೆ ಕೂಡ ಶ್ರಮಿಸುತ್ತೆ, ನಿಂತ್ಕೊಳ್ಳೋದಿಲ್ಲ, ಮುಂದಕ್ಕೆ ಹೋಗ್ತಾನೆ ಇರುತ್ತೆ. ನಾನು ನಿಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ತೀನಿ, ಇವತ್ತು ಯಾವ ರೀತಿ ನೀವು ಬೆಂಬಲ ಕೊಟ್ಟಿದ್ರಿ ಹೋರಾಟದಲ್ಲಿ, ಮುಂದೆ ಕೂಡ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಚಳವಳಿಗೆ ಬೆಂಬಲ ಕೊಡ್ಬೇಕಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.